ಏನು ಬರೆಯತ್ತಿ?
ಹಾಂ.
ಹಾಂ, ಬರಿ.
ಅನ್ಕೋತ ಬರೀ ಯಾವ.
ಲೇ, ಯಾವ ಕ್ಲಾಸ್ ಲೇ ನೀನು?
9.
ನೈನ್ತಾ?
ಹ್ಞೂ.
ಹ್ಞೂ ಹ್ಞೂ. ಯಾ ಸ್ಟೇಟ್ ಬೋರ್ಡಾ?
ಇಲ್ಲ.
ಹಾಂ, CBSEಯಾ?
CBSE. ಹ್ಞೂ.
ಹಾಂ. ಕರ್ನಾಟಕದವಲ್ಲೇ ನೀ? ಕರ್ನಾಟಕದವಲ್ಲ? ಹೌದಾ? ಅಲ್ಲ, ಕರ್ನಾಟಕದವ ಹೌದಿಲ್ಲ?
ಹೌದು.
ಮತ್ತು ಕನ್ನಡ ಬರೆಯಕ್ಕೆ ಬರೋಲ್ದಲ್ಲೋ.
ನಾನು ಬರೆಯತ್ತೀನಿ.
ಬರಿ.
ಅನ್ನ ಅನ್ಕೋತ ಬರೀ ಅವ್ನು ಏನವ ಅನ್ನ.
ಹ್ಞೂ.
ಅನ್ನು ಸ್ವಲ್ಪ.
ಅನ್ನ.
ಫೇಸ್ ತೋರಿಸ್ಲೇನು ನಿಂದು?
ಹಾಂ.
ಫೇಸ್ ತೋರಿಸ್ಲಿದ್ರಾಗ ಬೇಡ, ಬರಿ.
ಬೇಡ.
ಅಣ್ಣ ಅನ್ಕೋತ ಬರಿ ಪುಟ.
ಹ್ಞೂ.
ಅಣ್ಣ ಪುಟ, ಏನಂತ?
ಮೇಡಮ್, ಬರಿಬೇಕು.
ಅಣ್ಣೋಲೇ, ಅದು ಅನ್ಕೋತ ಪ್ರೊನೌನ್ಸಿಯೇಷನ್ ಮಾಡೋದನ್ನು ಹೇಳು, ಬಾಯ್
ಹಾಂ.
Because of the people to land
ಬಿಡು. ಅಂದ್ರೆ ಅಷ್ಟೇ ಕಲಿಯೋಕ್ಕಾಗ್ತದೆ ಪುಟ, ಇಲ್ಲಾಂದರೆ ಬರಲ್ಲ. ಕಾಮಿಡಿ ಮಾಡಾಕತ್ತಿಲ್ಲ ನಿನಗೆ ನಾ. ಸೀರಿಯಸ್ನೆಸ್ ಇರಬೇಕು. ಅಂದರೆ ಇದು ಡೌನ್ ಆಯ್ತಾ, ಓವರಾಲ್ ರಿಸಲ್ಟ್ ಡೌನ್ ಆಗ್ತೈತೆ ನಿಂದು.
without
ಅಣ್ಣ ಅನ್ಕೋತ ಬರೀ ಪುಟ.
ಮುಂದೆ
community.
ಆತು.
ಸೀರಿಯಸ್ಲಿ ವಿಡಿಯೋ ಮಾಡತ್ತೆ.
ಮಾಡ ಹತ್ತೀನಿ, ಬಟ್ ಫೇಸ್ ತೋರಿಸಲ್ಲ ಅಳ ಒಂದು. ಹ್ಞೂ, ಬರಿ ಪುಟ್ಟ, ನೆಕ್ಸ್ಟ್.
Without community.
ಏ, ಅನ್ಲಾರ್ದಕ್ಕೆ ನಿನಗೆ ಗೊತ್ತಾಗವಲ್ಲು ಅನ್ನ ಏನವು.
ಹ್ಞೂ, ಬಾಯ್ ಬಿಟ್ಟು ಅನ್ನ.
Community.
ಗ.
C.
ಅಣ್ಣ, ನೀನು ಫೇಸ್ ತೋರಿಸಲ್ಲ ಆಳಿದ್ರೆ. ಫೇಸ್ ತೋರಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ, ಹೌದಿಲ್ಲ? ನೀನ ಅಂತ ಕನ್ವರ್ಟ್ ಮಾಡ್ತಾರೆ.
ಯ. ಬರೀ ಮುಂದೆ.
ಜ ಬರ್ದಾನ ಲೇ, ನೇ ಬರಿ ಅಂದ್ರೆ ಈ ಗ ಬರಿಬಿಟ್ಟು ಗೂ ಮಾಡ್ಯಾನ ಅದನ್ನು. ಏನು ಮೆಂಟಲ್ ಅದಿ ನೀನು? ಮುಚ್ಕೊಂಡು ಬರೀ. ನಿಂದು ಮುಗಿಸ್ ನೀ ಮೊದಲು. ಮತ್ತೆ ಹೇಳ್ತೀನಿ ಏನು ಮುಸುರಿ ನೋಡ್ಕೊಂಡು ನಿಂದು.
ಮಾಡಾಕತ್ತೀನಿ.
ಜ ಇದು ಇನ್ನೇ ತಪ್ಪು ಬರ್ದಿಪ್ಪ ನೀನು.
Your neighborhood.
ಇನ್ನೇ ತಪ್ಪು ಬರ್ದಿ ನೋಡಿ.
Neighborhood.
ಹ್ಞೂ, ಇರ್ಲ, ಹೋಲ ರೌಂಡ್ ಹೊಡಿತೀನಾಳ, ನೀವು ಬರೀ.
Love your neighborhood.
ಚ ಚ. ಹ್ಞೂ.
Neighborhood.
ಏ, ನೀವು ಓದಲೇ ಅಲ್ಲಿ. ಕ್ಲಾಸ್ ಮಾಡ್ತೀನಿ, ನಡಿತೈತೆ.
ಅದ್ರೊಳಗೆ ಕೇಳ್ತಿ.
ಕೇಳಲ್ಲ, ಏನಾಗಲ್ಲ. ಅಣ್ಣ ಅನ್ನೋದು ಕೇಳೋಲ್ದು, ಎಲ್ಲ ಕೇಳತ್ತೈತಿ ಅವ್ರ. ಬಾಯ್ ಬಿಟ್ಟು ಓದು ಲೇ.
ಪೇಲ್ ಅಂತಂದ್ರೆ not strong in colour ಅಂತ ಅರ್ಥ, not bright in colour ಅಂತ ಅರ್ಥ.
4
ಲೈಟ್ ಕಲರ್ ಆಗಿರುತ್ತೆ ಅಷ್ಟೇ.
ಮೇಡಮ್, ಇದು ಬರೆಯತ್ತಂದ್ರಿ.
9 9
ಡಾರ್ಕ್ ರೆಡ್ ಅಲ್ಲ, ಬಟ್ ರೆಡ್ ಅಂತಂದ್ರೂ ಫುಲ್ ಪೇಲ್
ಪ ಪ ಬರಿ.
9 9 9
ಆಗಿರ್ತದ ಅದು ಅಷ್ಟೇ. Next,
ಪ.
9
ಬರೀ.
it is a pale coloured fluid which can't be 55% of the blood.
ಪ ಅದಕ್ಕೆ. ಬರ್ದ್ಬಿಟ್ಟ.
So blood ಒಳಗಡೆ 55% ಏನಿರುತ್ತೆ ಅಂತಂದ್ರೆ ಪ್ಲಾಸ್ಮಾ ಇರುತ್ತೆ. It contains 90 to 92% of water. So ಹಂಗಂದ್ರೆ ಪ್ಲಾಸ್ಮಾ ಒಳಗಡೆ ಏನಿರುತ್ತೆ?
ಬರ್ದ್ಯಾ? The ಬರಿ, the.
Blood ಒಳಗಡೆ 55% ಇದೇ ಇರುತ್ತೆ.
The.
ಇನ್ನು 45% ಬ್ಲಡ್ ಇರುತ್ತೆ. ಅಂದ್ರೆ ಕಾರ್ಪಸ್ಕಲ್ಸ್ ಸೆಲ್ಸ್ ಇವೆಲ್ಲ ಇರ್ತಾವ.
ಅದಕ್ಕೆ ದ ಅಂತಾರ.
92, ಇದು 55% ಏನು ಪ್ರೆಸೆಂಟ್ ಇರ್ತದಲ್ಲ, ಇದು ಇದ್ರೊಳಗಡೆ ಏನಿರುತ್ತೆ ಅಂತಂದ್ರೆ 90 to 92% of water ಇರುತ್ತೆ.
ಇನ್ನು 8% ಅಷ್ಟು ಬ್ಲಡ್ ಇರ್ತದೆ.
ಹಾಂ.
ಏನಾರ ಇಟ್ಕೊಂಡಿದ್ದೆ.
90 to 98% of the water ಇರುತ್ತೆ, 92%, 8 to.